ಹಾ ಬರ್ರಪ್ಪ ಬರ್ರಿ ಬಾಳೆಕಾಯಿ ತಗೋರಿ ಬಾಳ ಮಸ್ತ್ ಅದಾವ ಬಾಳ ಸುಂದರ ಅದಾವ ಹ ನನ್ನ ಕಡೆ ಬಾಳೆಕಾಯಿ ತಗೋಳು ಸುಳಿ ಮಕ್ಳು ಬರ್ರಿ ನನ್ನ ಕಡೆ ಬಾಳೆಕಾಯಿ ತಗೋಳು ಘೋಸಡಿ ಮಕ್ಳು ಬರ್ರಿ ನಿಮ್ ಅವನ್ ಒಬ್ರರ ತಗೋ ಮಕ್ಳ ಒಬ್ರರ ಬಂದ ಕಿಶಿರಿ ಅವನ್ ಅವನು ಮುಂಜಾನೆ ನೆಡ್ಕೊಂಡ ಕೂತಿದ ಒಬ್ರು ಒಂದ್ ಬಾಣಗಿನೂ ಮಾಡಲಾಗಿರಿ ಅವನು ನಿಮ್ಮದು ಚೊಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಇದ್ದಿನ್ನ ನಿಮ್ಮಂತವ್ರು ಕೊಡುದೇನ ದೊಡ್ಡ ವಿಷಯ ತಗೋತೀರಿ ಇಲ್ಲ ಹೇಳ್ರಿ ಏನ ಮತ್ತ್ ತುಂಬಾ ಊರ್ ತುಂಬಾ ಓಡಾಡ್ಸಿ ಓಡೈತ್ರಿ ಎಲ್ಲರಿಗ ತಗೋಳಂದ್ರ ಏ ಮತ್ತೆ ಹಿಂಗ್ ಮಾತಾಡಿರ್ತದೆ ಗಿರೇಕಿಗಳಿಗೆ ಹಿಂಗ ಮತ್ತ್ ಹೆಂಗ ಮಾತಾಡ್ಬೇಕು ಅತ್ತಮ್ಮ ಹಂಗ ಗಿರೇಕಿ ಅಂದ್ರ ದೇವ್ರ ಇದ್ದಂಗ್ ಹೋಗ್ ಮತ್ತೆ ಚೊಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟ ಮಗ ಇದ್ದಿನ್ನ ಇನ್ನ ಹೆಂಗ ಮಾತಾಡ್ಬೇಕು ಆತಮ್ಮ ಮುಂಜಾನೆ ಮುಂಜಾನೆ ಬಂದ್ ಕೂತೀನಿ ಅವನ ಅವ್ರ ಅಣ್ಣಾ ಬರ್ರಿ ತಮ್ಮ ಬರ್ರಿ ನಿಮ್ಮ ಕಾಲ ಬೀಳಕಿನ ಬರ್ರಿ ಕಾಲ್ ತೊಳಿತೀನಿ ಬರ್ರಿ ನನ್ನ ಬಾಳಿಕೆ ಒಂದ್ ಸಲಾ ಹಾಕೊಂಡ್ ನೋಡ್ರಿ ಅಂದ್ರ ಪಿಶುವಾಗ ಹಿಂಗೆಲ್ಲಾ ಮಾತಾಡಿನಪ್ಪ ಒಬ್ರು ಬರ್ಲಾಕತ್ತ ಯಾನ್ ಮಾಡಲು ಸಾಪ್ ಹೆಚ್ಚಾಗಿ ಮುದಕಿ ಮನ ಕೈಲಿ ಕತ್ತದ ಒಂದೇ ಬಾಳಿಕೆ ವ್ಯಾಪಾರ ಮಾಡ್ಕೊಂಡ್ ಮನಿಗ್ ಹೋಗ್ಬೇಕಂದ್ರ ಒಬ್ರು ತೊಗೊಳಕ್ಕ ತಯಾರಿಲ್ಲ ಇಲ್ಲಾ ಟೆನ್ಷನ್ ಹೆಚ್ಚಾಗಿ ಮಾತಾಡೀನಪ್ಪಾ ನಾ ಹಂಗ ಮಾತಾಡೋದಿರ್ತದ ಹ್ಯಾಂಗ ಮತ್ತೆ ವಯಸ್ಸ ಇತ್ತಂಗ ಚಂದ ಚಂದ ಮಾತಾಡು ಏನ್ ಮಾತಾಡ್ತಿ ಏನ್ ಗಿರೇಕಿಗಳಿಗೆ ಗೊತ್ತಿಲ್ಲ ನನಗ್ ವ್ಯಾಪಾರ ಆಗ್ಬೇಕು ಜಲ್ದಿ ಮನಿಗ್ ಮುದುಕಿ ಮನಿಗ್ ಹೋಗ್ಬೇಕು ಒಂದು ಕಮಲ ಮುದಿ ಕಾಯ್ತಿರ್ತದ ಮನ್ಯಾಗ ಒಂದು ನಮ್ದು ಒರಿಜಿನಲ್ ಮುದಿ ಕಾಯ್ತಿರ್ತದ ಮತ್ ಹಚ್ಚಕಡೆ ಮೂಕೊಂದ ಅದೊಂದು ಕಾಯ್ತಿರ್ತದ ನಾವ್ ಹೋಗ್ಬೇಕಾಗ್ತದ ಮನಿಗಿ ಅದಕ್ಕೆ ನಮಗ ತಾಪ್ ಹೆಚ್ಚಾಗಿ ನಾವು ನಾವ್ ಬೈದಿ ಕೊಟ್ಟಿದೇವ ಮತ್ತ್ ಎಲ್ಲ ಮೂರು ಡಜನ್ ಹೋದ ಮತ್ತ್ ಮೀನ ಬಿಡು ಅದ್ರಾಗ ನಾ ಬಾಳಿಕೆ ತೊಳಿ ನಮ್ ಕಡನೆ ತುಂಬಿ ನಿಂತದ ನಾನೇ ಯಾರಿಗೆ ಕುಳ್ಳ ಕೈಲಿಕ್ಕೆ ನಿನ್ ಬಾಳಿಕೆ ತೊಗೊಂಡ್ ನಾ ಏನ್ ಮಾಡ್ಲಿ ಹೆಂಗ ಅಪ್ಪ ಇಲ್ಲ ಕಾಂಪಿಟೇಶನ್ ಮಾಡ್ಲಕ್ ಬಂದಿದ್ಯಾ ಜಾಡಿಸಿ ಬಾಯಾನ ಹಲ್ಲ ಮುರಿಬೇಕ ಮಗನ ಇಲ್ಲಾಕ ನನಗ ಮಾತಿದ್ಯೋಸುಡಿಕೆ ಆ ಇಂಥದ ನಡೆಸ್ತೇ ಕಾಂಪಿಟೇಶನ್ ಅಡ ಮಗ ತಂದು ಚಲೋ ಚಲೋ ಮಣ್ಣು ಕೊಟ್ಟ ಮಗ ಇದನ್ನ ಬಾಳಿಕೆ ತಗೋರು ಅಂದ್ರೆ ಕಾಂಪಿಟೇಶನ್ ಮಾಡ್ಲಕ್ ಬಂದ ಪಡೆದಾಗ ಹೊರ ಇಲ್ಲಿ ನನ್ನ ನನಗ ಬುರ್ಬೋದಾನೇ ಮಾಡ್ಲಕ್ ಬಂದನ ಮಗ ಅವನ ಎಟ್ಟ ಮಂದಿಗೆ ನೋಡಿಲ್ಲ ನಿಮ್ಮಂತವ್ರಿಗೆ ಚಲೋ ಚಲೋ ಮಣ್ಣ ಕೊಟ್ಟ ಮಗ ಇದನ್ನ ನನ್ನ ಮುಂದೆ ಆಟ ನಡೀತಾವ ಮಗನ ಹ ಹಾ ಬರ್ರಪ್ಪ ಬರ್ರಿ ಬಾಳಿಕೆ ಬರ್ರಿ ಬರ್ರಿ ಹುಳಿ ಮಕ್ಕಳೆ ಬರ್ರಿ ಬೋಟ್ಡಿ ಮಕ್ಕಳೆ ಬರ್ರಿ ಯಾನ ಯಾನ ತಿಂಡಿದಿರ ನಾನು ಬಾಳಿಕೆ ತಗೋರಿ ಹಲೋ ನೀನು ಯಾವೆ ಒತ್ರ ಗalak ಸಂಕಟ ನನಗೆ ಎಲ್ಲರೂ ಹೋಯಿತ್ರ ನೀನೇ ಹೋಯ್ಯಾಲ್ಲ ನಿನಗೆ ಹೋಯಿದ್ರೆ ನೀನು ದಂಗಲ್ ಮಾಡ್ಕೋ ಬರ್ರಿ ಬರ್ರಿ ಬಾಳಿಕೆ ತಗೋರಿ

ಏ ಮತ್ತೆ ಏನ್ ಮಾತಾಡ್ತೀವಿ ಹೋಗಬೇಕ ಏ ಬುಡವನ ಚಲೋ ಚಲೋ ಅವರಿಗ್ ಮಣ್ಣ ಕೊಟ್ಟ ಮಗ ಅದಿನ್ನ ಅಣ್ಣ ತಮ್ಮ ಬರ್ರಿ ಅವು ಇವು ಅಂದ್ರ ಸಾಕಾಗ್ ಹೋಗ್ಯಾರಿಯಪ್ಪ ಅದಕ್ಕ ಬ್ಯಾಸರಾಗ್ಯಾವನ್ ಅವ್ನ ತಲೆಗೆ ನೆತ್ತಿಗಿ ಪಿತ್ತಿ ಹಿಂಗ್ ಮಾತಾಡ್ಲಕತ್ತಿನ ಹಂಗಾರ ಬರ್ತಾರೆ ಅನ್ನೋದ್ ತಿಳ್ಕೊಂಡು ಬೇಗ ಬೈದಬೇಕು ಯಾಕೆ ಇರಕಲಿಲ್ಲ ಒಬ್ರ ಯಾರ ನೋಡ್ತಾರ ನೋಡ್ತ್ರೀ ಇಲ್ಲಿ ನಾವೇ ಬಂದೇ ಬರಬೇಕಲ್ಲ ಹಂಗ ಬರಲ್ಲ ಅಂದ್ಯಾ ಬಿಡು ಮುದುಕಿ ನಾ ಕೂಡ ಮನೆ ಹೋಗಿ ಬಾಯಕ ಎಲ್ಲಾ ಖಾಲಿ ಮಾಡ್ತೇವೆ ನಮ್ಗೆ ಬಡ್ ಊಟ ಇದೆಲ್ಲ ನಾ ಏನಿಲ್ಲ ಬರೀ ಮುದುಕಿ ಹಾ ಊಟ ಆಗಿದೆ ನಂದು ಏ ಎಲ್ಲ

ಅದಕ್ಕ ತಗೋತೀರ ಅನ್ನೋದು ವಿಚಾರ ಮಾಡಿ ನಿಮ್ಮ ಅಪ್ಪ ಜಾತ್ರೆಗೆ ಹೋಗಿ ನನಗೇನು ತಗೊಂಡು ಎಲ್ಲ ಎಲ್ಲಿ ಕರ್ಕೊಂಡ್ ಬಂದಿ ನಮ್ ತಲಿ ಬೇರೆ ನಾವ್ ಕುರ್ತಿದ್ರು ಅಪ್ಪ ಜಾತ್ರೆಗೆ ಹೋಗ್ಯನಾ ಭವನೇನಾ ಬಾಳಿಕೆಪ್ಪ ತಗೋತೇ ಇವು ಐವತ್ತು ರೂಪಾಯಿ ಡಜನ್ ಇವು ಮೂವತ್ತು ರೂಪಾಯಿ ಡಜನ್ ಹಚ್ಚಿದೆಪ್ಪ ಬಹಳ ಭಾರಿ ಅವು ಬಾಳಿ ಕೈ ನೋಡದೆ ಅಂದ್ರೆ ನೀವು ಬಟ್ಟೆ ಬಿಡೋದು ಏನ ಹಂಗ ಒಂದ ತಿಂದು ನೋಡಾದ್ರೆ ರೊಕ್ಕ ಕೊಟ್ಟು ತಿಂದು ನೋಡ್ಬೇಕ ಹಂಗ ತಿನ್ನಕ್ ಬರಂಗಿಲ್ಲ ಐವತ್ ರೂಪಾಯಿ ಯಾರು ಕೇಳ್ತಾರ ಹಿಂಗ ಐವತ್ ರೂಪಾಯಿ ಅಲ್ಲಿ ಅಗಸಾ ನೋಡಲ್ಲಿ ಹತ್ತು ರೂಪಾಯಿ ಇಪ್ಪತ್ ರೂಪಾಯಿ ಮೂವತ್ತು ರೂಪಾಯಿ ಮಾಡ್ಲತ್ತಾರ ಅಣ್ಣ ಅಪ್ಪ ಜಾತ್ರಿ ಹೋಗಿ ಅಣ್ಣ ಹೇಳತ್ತೆ ಸ್ಕೂಲ್ ಕೊಡ್ಲಾ ಹಿಂಗ ಮಾತಾಡ್ರಿ ಬ್ರೋ

ಕಿಮ್ಮತ್ ಅಂಡ್ ರಿಸ್ಟೆಕ್ಟ್ ಇದ್ ಗ್ಯಾವ್ ರಿಸ್ಟೆಕ್ಟ್ ಅಂತಾರಲ್ಲ ಹಂಗ ಮಾಡೋರ್ ನನಗೆ ಕಾಂಪಿಟೇಷನ್ ಮಾಡಕ್ ಬರಲಕತ್ತಿ ಬಾಳಿಕೆ ಹಾ ಹಾ ಬರ್ರಿ ಬರ್ರೀಯಪ್ಪಾ ಬಾಳೆಕಾಯಿ ಬರ್ರಿ ಅನ್ನಾರ ಬರ್ರಿ ತಮ್ಮಾರ ಬರ್ರಿ ಹಾ ಬಾಳ ಬಡವ ಅದಿನಪ್ಪ ಬಾಳ ಬಡತನದಾಗ ಇದೀನು

Wait, <laughs> wait,